ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಇಪ್ಪತ್ತೊಂದನೇ ತಾರೀಕಿರೋ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಮಾರ್ಚ್ ಕ ಮಾರ್ಕೆಟ್ನ ಕಲ್ತ್ರೆ ಈಸಿ ಆಗುತ್ತೆ, ಅದರ್ವೈಸ್ ಆಲ್ವೇಸ್ ನಾನು ಹೇಳ್ತೀನಿ ಟಫ್ ಇರುತ್ತೆ ಮಾರ್ಕೆಟ್ ಅಂತ. ಸೊ ಮಾರ್ಕೆಟಲ್ಲಿ ಎಲ್ಲ ದಿನವೂ ಎಲ್ಲರೂ ಪ್ರಾಫಿಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಎಲ್ಲ ದಿನವೂ ಎಲ್ಲರೂ ಲಾಸ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೇಮ್ ವೇ ನಿಮಗೆ ಮಾರ್ಕೆಟಲ್ಲಿ ಒಂದು ಡೈರೆಕ್ಷನು, ಒಂದು ನೇಚರ್ ಆಫ್ ಪ್ರೈಸ್ ಆಕ್ಷನ್ಸ್ ಎರಡು ಗೊತ್ತಿದ್ದರೆ ಮಾರ್ಕೆಟಲ್ಲಿ ನಿಮ್ಮನ್ನು ಯಾರೂ ಬೀಟ್ ಮಾಡಲಿಕ್ಕಾಗೋದಿಲ್ಲ. You can make money, ಓಕೆನಾ? ದುಡ್ಡು ಮಾಡೋದು ತುಂಬಾ ಈಸಿ. ಓನ್ಲಿ ನಿಮಗೆ ಅದು ಗೊತ್ತಿರಬೇಕಷ್ಟೇ, ಮಾರ್ಕೆಟ್ ಹೇಗೆ ಮೂವ್ ಆಗ್ತಿದೆ, ಮಾರ್ಕೆಟಲ್ಲಿ ಏನು ನಡೀತಿದೆ ಅನ್ನೋದು ತುಂಬ ನೀಟಾಗಿ ಗೊತ್ತಿದ್ದರೆ ನೀವು ಆರಾಮ್ಸೆ ಮಾರ್ಕೆಟಲ್ಲಿ ದುಡ್ಡು ಮಾಡ್ಬೋದು, ಓಕೆನಾ? ಸೊ ಪ್ರೆಸೆಂಟು ಮಾರ್ಕೆಟ್ ಸಿಚುವೇಷನ್ ಏನಿದೆ, ಪ್ಲಸ್ಸು ನಿಮಗೆ ಗ್ಲೋಬಲ್ ಸೆಂಟಿಮೆಂಟ್ ನೆಗೆಟಿವ್ ಇದೆ, because ಅಮೆರಿಕಾದಲ್ಲಿ ಆಲ್ರೆಡಿ ಫೋರ್ ಒಂದು ಒಳ್ಳೆ ಅಮೌಂಟ್ ಕಳೆದಿದ್ದಾರೆ because of Trump newses ಅದು ಇದು ಅಂತ ಎಲ್ಲೇ ಇರ್ಬೋದು. ಬಟ್ ಇವತ್ತಿಂದು ನಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳಿದ್ರೆ, ಆ್ಯಕ್ಚುಲಿ ಬೆಳಗ್ಗೆ ಒಂದು ಒಳ್ಳೆ ಲಾಸ್ನ ಕವರ್ ಮಾಡಿ ನಾನು ಏನು ನಿಮಗೆ ಹತ್ತು ಸಾವಿರ ಹಾಕಿನೇ ಆ ಪ್ರಾಫಿಟ್ ಮಾಡಿರೋದು, ಹಾಗಾಗಿನೇ. ಸೊ ವೆಯ್ಟ್ ಫಾರ್ ಪೇಷನ್ಸ್ ಇದ್ದರೆ ಮಾರ್ಕೆಟಲ್ಲಿ ದುಡ್ಡು ಮಾಡ್ಬೋದು. ಪೇಷನ್ಸ್ ಇರಲೇಬೇಕು, ಪೇಷನ್ಸ್ ಇಲ್ಲಾಂದರೆ ದುಡ್ಡು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇವತ್ತಿಂದು ನಿಮಗೆ ಪ್ರಾಫಿಟ್ ಆರ್ ಲಾಸ್ ನೋಡಿ ನಿಮಗೆ ಅರ್ಥ ಆಗುತ್ತೆ. ಸೊ ಮಾರ್ಕೆಟಲ್ಲಿ ಇವತ್ತು ಓವರ್ ಟ್ರೇಡಿಂಗ್ ಆಗಿದೆ, ಅದಕ್ಕೆ ನಾನು ಇದನ್ನು ಬೇಕಾದರೆ ಇನ್ನೂ ಇಪ್ಪತ್ತೈದು ಸಾವಿರ ಮಾಡೋದು ತುಂಬಾ ಈಸಿ ನನಗೆ. ಇನ್ನೊಂದು ಹದಿನೈದು ಸಾವಿರ ತಗೊಂಡಿದ್ರೆ ಪುಟ್ ಸೈಡಲ್ಲಿ ಟ್ರೇಡ್ ಮಾಡ್ಬೋದಿತ್ತು. ಬಟ್ ನಾನು ಇವತ್ತು ಏನಕ್ಕೆ ಟ್ರೇಡ್ ಮಾಡಲಿಲ್ಲ ಮತ್ತೆ ಅಂದರೆ ಓವರ್ ಟ್ರೇಡಿಂಗ್ ಆಗಿದೆ. ಒಂದು, ಎರಡು, ಮೂರು, ನಾಲ್ಕು ಟ್ರೇಡ್ ಮಾಡಿದ್ದೀನಿ. That is not my mind set, ಓಕೆನಾ? I use to trade for one or two, maximum three. ಒಂದು ಮೋರ್ ಒನ್ ಮೋರ್ ಟ್ರೇಡ್ ಮಾಡಿದ್ದೀನಿ ಅಂದರೆ it is not a good sign to me. ಅದಕ್ಕೇ ನಾನು ಇವತ್ತು ಪೋರ್ಟಲ್ನ ಅದು ಎಷ್ಟೇ ಗುಡ್ ಟ್ರೇಡ್ ಸಿಗ್ತಿದ್ರು ನಾನು ಇನ್ನೂ ಇಪ್ಪತ್ತೈದು ಸಾವಿರ ಮ ರೀಚ್ ಮಾಡೋ ಥರ ಇದ್ರೂ ಟ್ರೇಡ್ ಮಾಡ್ತಿಲ್ಲ ಇವತ್ತು. Because my mind set psychology should ಹಾಳಾಗಬಾರ್ದು. ಅದಕ್ಕೆ ನನಗೆ ಮೈ ಕ ಸೈಕಾಲಜಿನ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ. ಸೊ ಓಕೆ, ಇವತ್ತಿಂದು ಆ್ಯಕ್ಚುಲಿ ಬೆಳಗ್ಗೆನೇ ಒಂದು ಒಳ್ಳೆ ಲಾಸ್ ಎತ್ಕೊಂಡೆ, ಕಾಲ್ ಸೈಡ್ ಟ್ರೇಡು ಒಂದು ಲಾಸ್ ಎತ್ಕೊಂಡೆ. ಆಮೇಲೆ ಒಂದು ಕಾಲ್ ಸೈಡ್ ಟ್ರೇಡಲ್ಲಿ ಒಂದು ಕಾ ಕವರ್ ಮಾಡಿದ್ದೀನಿ, ಪುಟ್ ಸೈಡ್ ಟ್ರೇಡಲ್ಲಿ ಒಂದು ತಗೊಂಡು ಕವರ್ ಮಾಡಿದ್ದೀನಿ. ಸೊ that is done, ಓಕೆನಾ? ಸೊ ಇಲ್ಲಿ ನಮಗೆ ನೋಡ್ಕೊಬೇಕಾಗಿರೋದೇನು, ಯಾಕೆ call side trade profitable trade ಆಗ್ತಿರೋದನ್ನ ಲಾಸಲ್ಲೇ ಏನಕ್ಕೆ ಕಟ್ ಮಾಡಿದೆ, ಏನಕ್ಕೆ ಆ ಮೂಮೆಂಟು ಈ ಥಿಂಗ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳಿ ನೀವು, ಓಕೆನಾ? Because ಮಾರ್ಕೆಟಲ್ಲಿ ಇವತ್ತಿದ್ದಿದ್ದೇ call side trade, price action ಪ್ರಕಾರ it's it should go call side trade ಥರನೇ ಇದ್ದಿದ್ದು. ಬಟ್ ಸೆಲ್ಲಿಂಗ್ ಪ್ರೆಷರ್ ಇದೆ, ಗ್ಲೋಬಲ್ ಸೆಂಟಿಮೆಂಟ್ ಇದೆ, ಮಾರ್ಕೆಟ್ ಕೆಳಗಡೆ ಬಂದಮೇಲೆ ನಾನು ಇವಾಗ ಈ ಪುಟ್ ಸೈಡ್ ಟ್ರೇಡು ಆ್ಯಕ್ಚುಲಿ ಇವಾಗ ತಗೋ ಜಸ್ಟ್ ಒಂದು ನಾ ಅರ್ಧ ಗಂಟೆ ಹಿಂದೆ ಟ್ರೇಡ್ ತೊಗೊಂಡು ಇದನ್ನು ಕವರ್ ಮಾಡಿದ್ದೀನಿ. ಅಲ್ಲಿ ತನಕ ಲಾಸಲ್ಲೇ ಕೂತಿದ್ದೆ, no problem, loss or profit ನಿಮಗೆ ಮಾರ್ಕೆಟ್ ಗೊತ್ತಿದ್ದರೆ you will make money, ಓಕೆನಾ? ಸೊ ಇವತ್ತಿಂದು ನಿಮಗೆ ಲಾಜಿಕ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದೆ, if it is an market gap up, gap up ಆಯಿತು ಅಂದರೆ ಫಸ್ಟ್ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡಿ, ಸೆಕೆಂಡ್ ರಿಟ್ರೇಸ್ಮೆಂಟ್ ಲೆವೆಲ್ಸ್ಗೆ ವೆಯ್ಟ್ ಮಾಡಿ, you will get a trade ಅಂತ, ಓಕೆನಾ? ಸೊ ಮೊದಲೇ ಹದಿನೈದು ನಿಮಿಷ ನಾನು ಯೂಶಲಿ ಟ್ರೇಡ್ ಮಾಡೋದಿಲ್ಲ. ಆ್ಯಂಡ್ ಬೇರೆಯವ್ರಿಗೂ ಕೂಡ <clears throat> ನಾನು ಸ್ಟೂಡೆಂಟ್ಸಿಗೆ ಕೂಡ ಹೇಳ್ತೀನಿ, ಮೊದಲು ಹದಿನೈದು ನಿಮಿಷ ಮಾರ್ಕೆಟ್ ಸೆಟಲ್ ಆಗೋರಿಗೆ ವೆಯ್ಟ್ ಮಾಡಿ ಅಂತ. ಮೊದಲು ಹದಿನೈದು ನಿಮಿಷದಲ್ಲಿ ಮಾರ್ಕೆಟ್ ಏನು ಮಾಡಿದೆ ಇವತ್ತು, ಆಲ್ಮೋಸ್ಟು ನಿಮಗೆ five twenty two five seventy five twenty two four seventy five almost ನೂರತ್ತು ಪಾಯಿಂಟ್ ಕೆಳಗಡೆ ಬಂತು, ಓಕೆನಾ? ಸೊ ನೂರತ್ತು ಪಾಯಿಂಟ್ ಕೆಳಗಡೆ ಬಂತು ಅಂತ ಇಮಿಡಿಯೇಟಾಗಿ ಪುಟ್ ಸೈಡ್ ಟ್ರೇಡ್ ಹೋಗೋಕ್ಕಾಗತ್ತಾ? No, you will hit the stop loss. ಇದು ಕ್ಲಿಯರ್ ಕಟ್ಟಾಗಿ ಇಲ್ಲಿ ಸ್ಟಾಪ್ ಲಾಸ್ನ ತುಂಬ ಚೆನ್ನಾಗಿ ಹಿಟ್ ಕೂಡ ಮಾಡಿದೆ, ಓಕೆನಾ? ಸೊ ನಾನಿಲ್ಲಿ ಆ್ಯಕ್ಚುಲಿ ಏನು ಮಾಡಿದೆ, ವೆಯ್ಟ್ ಮಾಡ್ತಾಯಿದ್ದೆ, let market ಕೆಳಗಡೆ ಬಂದು ಮೇಲೆ ಹೋದರೆ ನೋಡೋಣ ಅಂತ, ಓಕೆನಾ? ಸೊ then ನಾನು ಇಮಿಡಿಯೇಟಾಗಿ ಮಾರ್ಕೆಟು ಈ ಲೆವೆಲಿಗೆ ಬಂದಾಗ ಕಾಲ್ ಸೈಡ್ ಟ್ರೇಡ್ ಎತ್ಕೊಂಡಿದ್ದೀನಿ. ಎಕ್ಸಾಕ್ಟಾಗಿ ಈ ಕ್ಯಾಂಡಲ್ ಫಾರ್ಮ್ ಆದಾಗ ಎತ್ಕೊಂಡೆ. I thought market will go one more candle like this, profit ಆಗುತ್ತೆ ಅಂತ. ಮಾರ್ಕೆಟ್ ಇಮಿಡಿಯೇಟ್ ರಿವರ್ಸಲ್ ಬಂತು. ರಿವರ್ಸಲ್ ಬಂದಾಗ ನಾನು ಇಲ್ಲೇ ಪ್ರಾ ಲಾಸ್ನ ಬುಕ್ ಮಾಡಿಕೊಂಡೆ. ನಾನು ಲಾಸ್ ಬುಕ್ ಮಾಡಿದ್ಮೇಲೆ ನೀವು ಬಿಲೀವ್ ಮಾಡಲ್ಲ, ಮಾರ್ಕೆಟ್ ಅಗೇನ್ ಮತ್ತೆ ನನಗೆ ಪ್ರಾಫಿಟಿಗೆ ತೋರಿಸ್ತಾ ಇತ್ತು. Because ನಾನು ಬೈ ಮಾಡಿದ ಪ್ರೈಸ್ಗಿಂತ ಹತ್ತು ಹನ್ನೆರಡು ಪಾಯಿಂಟ್ಗಿಂತ ಮೇಲೆ ಹೋಗಿತ್ತು ಮಾರ್ಕೆಟು. ಬಟ್ ಏನು ಮಾಡಿದರೆ ಆಲ್ರೆಡಿ ಬುಕ್ ಮಾಡಿದ್ದೀನಿ ನಾನು. Because loss book ಮಾಡೋದು ತುಂಬಾ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊಳ್ಳಿ. I given my loss. ಮಾರ್ಕೆಟ್ಗೆ ಹತ್ತೊಂಬತ್ತು ಪಾಯಿಂಟ್ ಲಾಸ್ ಕೊಟ್ಟಿನಿ, ಯೂಶಲಿ ಹದಿನೈದು ಪಾಯಿಂಟ್ ಲಾಸ್ ಕೊಡೋನು ನಾನು ಹತ್ತೊಂಬತ್ತು ಪಾಯಿಂಟ್ ಲಾಸ್ ಕೊಟ್ಟಿದ್ದೀನಿ ಅಂದರೆ ಇನ್ನೂ ನಾಲ್ಕು ಪಾಯಿಂಟ್ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ನಾನು ಕವರ್ ಮಾಡೋಕೆ ಕೊಟ್ಟರೆ ಆ ನಾಲ್ಕು ಪಾಯಿಂಟ್ ಸೇರ್ಸಿ ಕವರ್ ಮಾಡಬೇಕು. ಸೊ ಬಟ್ ನನಗೆ ಅಗೇನ್ ಈ ಥರ ಯೂಟರ್ನ್ ಆಗುತ್ತೆ ಅನ್ನೋದು ಗೊತ್ತಿತ್ತಾ ಇಲ್ಲ. ಇಲ್ಲಿಗೆ ಬರೋಷ್ಟ್ರಲ್ಲಿ ನನಗೆ ಆಲ್ರೆಡಿ ಮೂವತ್ತು ಪಾಯಿಂಟ್ ಲಾಸ್ ಆಗಿಬಿಟ್ಟಿರೋದು. ಸೊ ಅದಕ್ಕೇ ನಾನು ಅಲ್ಲಿಂದ ಟ್ರೇಡ್ ತೊಗೊಳ್ಳಿಲ್ಲ, ವೆಯ್ಟ್ ಮಾಡ್ತಾಯಿದ್ದೆ. ಲೆಟ್ ನೋಡೋಣ ಮಾರ್ಕೆಟಲ್ಲಿ ಅಗೇನ್ ಇಲ್ಲಿಗೆ ಬಂದಿದೆ, ಮಾರ್ಕೆಟಲ್ಲಿ ಟ್ರೇಡ್ ಹೋಗಬೇಕು ಅಂದರೆ let make market one more bullish candle ನೋಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಮಾರ್ಕೆಟ್ ಅಲ್ಲಿಂದ ಅಗೇನ್ ರಿಟರ್ನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ರಿಟರ್ನ್ ಬಂತು, ಲೆಟ್ ಇನ್ನೊಂದು ಸ್ವಲ್ಪ ಕೆಳಗಡೆ ಸಿಗುತ್ತೆ ಮಾರ್ಕೆಟಲ್ಲಿ, ಅಗೇನ್ ಕಾಲ್ ಸೈಡ್ ಟ್ರೇಡ್ ನೋಡೋಣ ಅಂತ ಕೆಳಗಡೆ ತನಕ ವೆಯ್ಟ್ ಮಾಡ್ತಿದ್ದೆ. ಸೊ ಯಾವಾಗ ಮಾರ್ಕೆಟ್ ಈ ಲೆವೆಲಿಗೆ ಬಂತು, ಈ ಲೆವೆಲ್ಸಿಂದ ಅಗೇನ್ ನಾನು ಕಾಲ್ ಸೈಡ್ ಟ್ರೇಡ್ ಎತ್ಕೊಂಡೆ. Because market dynamics already like ಒಂದು ಬೈಯಿಂಗ್ ಪ್ರೆಷರ್ ಇದೆ, this is kind of a pull back. So W pattern ಮಾಡ್ಕೊಂಡು ಮಾರ್ಕೆಟ್ ಮೇಲೆ ಹೋಗೋ ಚಾನ್ಸಸ್ ಇದೆ, let see ತೊಗೊಳ್ಳೋಣ ಅಂತ. ಸೊ ನಾನಿಲ್ಲಿ ತೊಗೊಂಡಾಗ ನೀವು ಬಿಲೀವ್ ಮಾಡೋದಿಲ್ಲ, ಆಲ್ಮೋಸ್ಟ್ ಇಲ್ಲಿಗೆ ತೋರಿಸೋಷ್ಟರಲ್ಲಿ ನಂದು ಕಾಸ್ಟು ಕಾಸ್ಟಿಗೆ ಬಂದೋಗಿತ್ತು market. I expected like market should reach at least ಈ ಲೆವೆಲ್ ತನಕ ರೀಚ್ ಆದರೆ ಫೋರ್ ಸೆವೆಂಟಿ ಫೈವ್ ತನಕ ಎಕ್ಸಿಟ್ ಆಗೋಣ ಅಂತ. ಸೊ ಮಾರ್ಕೆಟ್ ರೀಚ್ ಆಗಲಿಲ್ಲ, ನಾನು ಇಮಿಡಿಯೇಟ್ ಪ್ರಾಫಿಟ್ನ ಬುಕ್ ಮಾಡಿಕೊಂಡೆ. What ever ಎಷ್ಟಾರು ಸಿಗ್ತಾ ಇರಲಿ ಬುಕ್ ಮಾಡೋದು ಇಂಪಾರ್ಟೆಂಟು. ಅದು ನನಗೇನು ಹನ್ನೆರಡು ಸಾವಿರ ನೋಡ್ತೀರಲ್ಲ, ಅದನ್ನು ನಾನು ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಇದ್ದಿದ್ದು ಇನ್ನೊಂದು ಹತ್ತು ಸಾವಿರ ರೂಪಾಯಿ ಲಾಸಲ್ಲಿತ್ತು. Let's wait ಮಾಡೋಣ, market if it is makes market double kind of W kind of pattern ಮಾಡ್ಕೊಂಡ ಮೇಲೆ ಬಂದರೆ I will go with one more trade ಅಂತ. ಯಾವಾಗ ಮಾರ್ಕೆಟ್ ಇದನ್ನು ಕೂಡ ಬ್ರೇಕ್ ಡೌನ್ ಆಯಿತು, ಯಾವಾಗ ಲೈಕ್ ಲಾಸ್ಟ್ ಬೈಯರ್ ಹೋಪ್ನ ಬ್ರೇಕ್ ಡೌನ್ ಮಾಡ್ತು, it is like a continuous ಆಗಿ lower low lower low lower low ಮಾಡ್ಕೊಂಡು ಬರ್ತಾಯಿತ್ತು. Then I understood ಮಾರ್ಕೆಟಲ್ಲಿ ಒಂದು ಪುಟ್ ಸೈಡ್ ಟ್ರೇಡ್ ತೊಗೊಬೋದು ಅಂತ. ಸೊ ಮಾರ್ಕೆಟಲ್ಲಿ ನಾನು ಇಲ್ಲಿಗೆ ಬಂದಾಗ again I took one put side trade. ಇಲ್ಲಿಗೆ ಬರೋ ಅಷ್ಟರಲ್ಲಿ ನಾನು ಅದರಲ್ಲಿ ಹದಿನೇಳು ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಹದಿನೇಳು ಪಾಯಿಂಟು ಮೋರ್ ದ್ಯಾನ್ ಎನಫ್ ನನಗೆ. ಸೊ ದಿನದ್ದು ಟಾರ್ಗೆಟು ರೀಚ್ ಆಗಿದೆ ಇಲ್ಲೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಲಾಸ್ನ ಕವರ್ ಮಾಡಿ ಪ್ರಾಫಿಟ್ ಮಾಡಿದ್ದೀನಿ ಇಂಪಾರ್ಟೆಂಟು. ಸೊ ನಾನು ಹೋಲ್ಡ್ ಮಾಡಿದರೆ ಒಳ್ಳೆ ಪ್ರಾಫಿಟ್ ಮಾಡ್ಬೋದಿತ್ತಾ? ಎಸ್, ಇಲ್ಲ ಅಂತ ಹೇಳೋದಿಲ್ಲ. ಸಪೋಸ್ ನಾನು ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡಿದರೂ ಪ್ರಾಫಿಟ್ ಮಾಡ್ಬೋದಿತ್ತಾ? ಎಸ್, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ನೀವಿಲ್ಲಿ ಕಲಿಬೇಕಾಗಿರೋದೇನು, ನಾವಿಲ್ಲಿ ಓವರ್ ಟ್ರೇಡಿಂಗ್ ಮಾಡಿದ್ದೀನಿ, that is not my my mind set. ಒಂದು ದಿನ ನಾನು ಏನಾದರೂ ಅದನ್ನು ಹ್ಯಾಬಿಟ್ ಮಾಡಿಕೊಂಡೆ ಅಂದ್ಕೊಳ್ಳಿ, ಅಗೇನು ಇದು ನನಗೆ ಎವ್ರಿ ಡೇ ಅದು ಹ್ಯಾಬಿಟ್ ಆಗ್ತಾ ಹೋಗುತ್ತೆ. ಸೊ ನೀನು ಕವರ್ ಮಾಡೋಕ್ಕೆ ಓವರ್ ಟ್ರೇಡಿಂಗ್ ಮಾಡಲೇಬೇಕು ಮಾಡಲೇಬೇಕು ಅನ್ನೋದು. ಸೊ ಲಾಸ್ನ ಕೊಡೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ಎರಡನ್ನೂ ಕಲಿಬೇಕು, ಓಕೆನಾ? ಸೊ ಅದೇ ರೀಸನ್ಗೆ ನಾನು ಸುಮ್ಮನೆ ಲೈಕ್ ಓವರ್ ಟ್ರೇಡಿಂಗ್ ಮಾಡಬಾರ್ದು ಅಂತ ಜಸ್ಟ್ ಕವರ್ಡ್ ಆ್ಯಂಡ್ ಇವಾಗ ನಿಮಗೆ ಪೊಸಿಷನ್ ಮಾಡ್ತಾಯಿದ್ದೀನಿ. ಇವಾಗ ನಿಮಗೆ ಇದು ಲೈಕ್ ಕಳಿಸ್ತೇನೆ. ಇವಾಗ ಪೊಸಿ ಸಿಚುವೇಷನ್ ಹೇಗಿದೆ ಮಾರ್ಕೆಟ್ದು, ಡೈನಾಮಿಕ್ಸ್ ಏನಿದೆ, ಮಾರ್ಕೆಟ್ ಏನಾದರೂ ನಿಮಗೆ ಅಗೇನ್ ಫೋರ್ ಹಂಡ್ರೆಡ್ ಲೆವೆಲ್ ತನಕ ಬಂದರೆ go with one more put side round, one more put side selling ಬರುತ್ತೆ market. At least it should reach four hundred level. Four hundred level ತನಕ ಬಂದರೆ ನೀವು ಪುಟ್ ಸೈಡ್ ಟ್ರೇಡ್ನ ನೋಡ್ಬೋದು. ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗ್ ಯಾವಾಗ ಬರುತ್ತೆ? ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗ್ ಎಕ್ಸ್ಪೆಕ್ಟೆಡ್ ಇರೋದು ಮಾರ್ಕೆಟ್ ಏನಾದರೂ below three hundred candle close ಆದರೆ, five minutes candle below three hundred market ಏನಾದರೂ ಕ್ಯಾಂಡಲ್ ಕ್ಲೋಸ್ ಮಾಡುತ್ತೆ ಅಂದ್ಕೊಳ್ಳಿ ಒಂದು candle, you can expect another fifty points sharp fall. ಈಸಿಯಾಗಿ ಶಾರ್ಪ್ ಫಾಲ್ ಕೊಡುತ್ತೆ ಮಾರ್ಕೆಟು. ಸೊ ಏನು ಕೊಡುತ್ತೆ? Because majority of peoples already ಬೆಳಗ್ಗೆಯಿಂದ ಬೈ ಮಾಡ್ಕೊಂಡು ಹೋದವರು ಪ್ರಾಫಿಟ್ಸ್ ಬುಕ್ ಮಾಡಿ ಬೈ ಸೈಡ್ ಟ್ರೇಡ್ ಮಾಡಿದ್ದಾರೆ, ಬೈ ಸೈಡ್ ಟ್ರೇಡ್ ಮಾಡಿದ್ದಾರೆ. ಬಟ್ ಸೆಲ್ಲರ್ಸು ಕೂಡ ಅಷ್ಟು ಅಗ್ರೆಸಿವ್ ಆಗಿ ಎಂಟ್ರಿ ಆಗಲಿಕ್ಕೆ ಆಗಿಲ್ಲ ಮಾರ್ಕೆಟಲ್ಲಿ. Because market until unless ಇವತ್ತಿನ ಲೋ ಬ್ರೇಕ್ ಡೌನ್ ಆಗೋವರೆಗೂ ಅವ್ರಿಗೂ ಕನ್ಫರ್ಮೇಷನ್ ಇಲ್ಲ. This is the major swing in the market, ಓಕೆನಾ? ಈ ಮೇಜರ್ ಸ್ವಿಂಗ್ನ ಕೆಳಗಡೆಗೆ ಬಂದರೆ ಡೆಫಿನೆಟಾಗಿ ಶಾರ್ಪ್ ಫಾಲ್ ಆಗೋ ಚಾನ್ಸಸ್ ಇದೆ ಅಂತ. ಅದು ಇವತ್ತಾಗುತ್ತೋ ನಾಳೆ ಆಗುತ್ತೋ ನಮಗೆ ಬೇಕಿಲ್ಲ. ಬಟ್ ನನ್ನ ಕಾಯ್ಸ್ ಏನು ಗೊತ್ತಾ, ಇವತ್ತು ಆಗೋದೇ ಬೇಡ. Because ಮತ್ತೆ ನಾನು ಟ್ರೇಡೇ ಮಾಡೋಕ್ಕಾಗಲ್ಲ, ನನಗೆ ಬೇಜಾರಾಗುತ್ತೆ. ನಾನೇ ಹೇಳ್ತೀನಲ್ಲ, ಛೇ ಈ ಫಾಲ್ ಆಗುತ್ತೆ ಅನ್ನೋದು ಗೊತ್ತು, ಬಟ್ ಟ್ರೇಡ್ ಮಾಡೋಕ್ಕೆ ನನ್ನ ಮೈಂಡ್ ಬಿಡೋದಿಲ್ಲ. Because I have made it some rules. ರೂಲ್ಸ್ನ follow ಮಾಡ್ತಿರೋದ್ರಿಂದಲೇ ನಾನು ಪ್ರಾಫಿಟಬಲ್ ಆಗಿರೋದು. ಸೊ ನನಗೆ ಕೆಳಗಡೆ ಬಂದರೂ ಟ್ರೇಡ್ ಮಾಡಬಾರ್ದು ಅಂತ what ever ಇರುತ್ತೆ. ಅದೇ ನನಗೆ ನಾಳೆಗೆ ಬರಲಿ, ನಾಳೆ ಗ್ಯಾಪ್ ಡೌನ್ ಓಪನ್ ಆಗಲಿ ಮಾರ್ಕೆಟಲ್ಲಿ, ಆರಾಮಾಗಿ ಒಂದು ಕಾಲ್ಸ್ ಪುಟ್ ಸೈಡ್ ಟ್ರೇಡಲ್ಲಿ ದುಡ್ಡು ಮಾಡ್ಕೊಂಡು ಹೋಗ್ಬಿಡ್ಬೋದು ಈಸಿಯಾಗಿ. ಸೊ let see, ನೋಡೋಣ ಮಾರ್ಕೆಟ್ ಇವತ್ತು I don't think so break down ಆಗುತ್ತೆ ಅಂತ. ಬಟ್ ಗ್ಲೋಬಲ್ ಸೆಂಟಿಮೆಂಟ್ ನೆಗೆಟಿವ್ ಇರೋದ್ರಿಂದ ಏನು ಬೇಕಾದ್ರೂ ಆಗ್ಬೋದು ಮಾರ್ಕೆಟಲ್ಲಿ. ರಪ್ ಅಂತ ಕೆಳಗಡೆ ಬಂದರೂ ಬರ್ಬೋದು, ಮೇಲೋದ್ರೂ ಹೋಗ್ಬೋದು, ಎವ್ರಿಥಿಂಗ್ ಪಾಸಿಬಲ್ ಇದೆ, ಓಕೆನಾ? ಸೊ ಇದು ನಮ್ಮ ಕಹಾನಿ, ಇವತ್ತಿನ ನನ್ನ ಕಹಾನಿ ಇದು. ಕಲಿಬೇಕು ಅನ್ನೋರು ಲೈಕ್ ಸ್ಟೂಡೆಂಟ್ಸ್ಗಳು ತುಂಬ ಜನದ ಮೆಸೇಜ್ ನೋಡಿದೆ, ತುಂಬ ಜನ ಸರ್ ಮೊದಲ ಹದಿನೈದು ನಿಮಿಷ ಟ್ರೇಡ್ ಮಾಡಿಲ್ಲ, ವೆಯ್ಟ್ ಮಾಡ್ತಾಯಿದ್ದೋ, ಈ ಲೆವೆಲಿಗೆ ಬಂದಾಗ ಅವರು ಟ್ರೇಡ್ ಎತ್ಕೊಂಡಿದ್ದಾರೆ. ತುಂಬ ಜನದ message, sir we done profit here ಅಂತ. ಅವ್ರಿಗೆಲ್ಲರೂ ಮಾರ್ಕ್ ಮಾಡೇ ಕಳಿಸ್ತಾರೆ ಯೂಶ್ವಲಿ ನನಗೆ, ಪ್ರಾಫಿಟ್ ಮಾಡಿದ್ದೀವಿ ಸರ್, thanks a lot ಅಂತ. ಸೊ ಎಸ್ I agree, ನಿಮ್ಮ ಪ್ಲೇಸಲ್ಲೇ ನಾನು ತೊಗೊಂಡಿದ್ದು. ಬಟ್ ಏನಂದರೆ ನೀವು ಸ್ವಲ್ಪ ಅರ್ಲಿ ಎಂಟ್ರಿ ಆಗಿದ್ದೀರಾ. ನಾನು ಆ್ಯಕ್ಚುಲಾಗಿ ಟು ಬಿ ಆನೆಸ್ಟ್ ಹೇಳ್ತೀನಿ, ನಾನು ಎಂಟ್ರಿ ಆಗಲಿಕ್ಕೆ ವೆಯ್ಟ್ ಮಾಡ್ತಿದ್ದ ಸ ಪ್ಲೇಸ್ ಕೂಡ ಇದ್ದೇನೆ. ಎಕ್ಸಾಕ್ಟಾಗಿ I expected this ಈ ಲೆವೆಲ್ನ ಟಚ್ ಆಗಲಿ ತಗೊಳ್ಳೋಣ, ಸ್ವಲ್ಪ ಪ್ರೀಮಿಯಮ್ ಕೆಳಗಡೆ ಸಿಗುತ್ತೆ ಅಂತ. You won't believe it, ನಾಲ್ಕರಿಂದ ಐದು ಪಾಯಿಂಟಲ್ಲಿ ನನಗೆ ಮಿಸ್ ಆಯಿತು. ಎಷ್ಟು ಹೊಟ್ಟೆ ಉರ್ದಿರಲ್ಲ. ಸೊ ಅದೇ ರೀಸನ್ಗೆ ನಾನು ಸ್ವಲ್ಪ ಮೇಲಕ್ಕೆ ಬಂದಾಗ ಟ್ರೇಡ್ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ಮೇಲೂ ಪ್ರಾಫಿಟ್ ತೋರಿಸ್ತಿದ್ದಿದ್ದು ಲಾಸಿಗೆ ಬಂತು. That's okay, it's a market dynamics ಅದು. ದಟ್ಸ್ ಈಗ ಮಾರ್ಕೆಟಲ್ಲಿ ನಿಮಗೆ ದುಡ್ಡು ಮಾಡೋದು ಕವರ್ ಮಾಡೋದು ಎರಡೂ ಗೊತ್ತಿದೆ ಅಂದರೆ ಓಕೆ, ಕವರ್ ಮಾಡ್ಕೊಂಡೇ ಮಾಡ್ಕೊಳ್ತೀರಾ, ಯಾಕೆ ತಲೆಗೆಡಿಸ್ಕೊಬೇಕು? That is what I did it, ಓಕೆನಾ? ಇಲ್ಲಿಂದಲೇ ನೀವು ತೊಗೊಂಡಿದ್ದೀರಾ, ನೀವು ಟ್ರೇಡ್ ಮಾಡಿರೋದು ಲಾಸ್ ಅಂತ ನಾನು ಹೇಳೋದಿಲ್ಲ. ಆ್ಯಂಡ್ ಮೋರ್ ಎವರ್ ನನಗೆ ಈ ಕೆಲವೊಂದು ಮೆಸೇಜ್ಗಳನ್ನ ನೋಡಿದೆ, ಇಲ್ಲಿಂದ ಸರ್ ಅಗೇನ್ ನಾವು ಪುಟ್ ಸೈಡ್ ಟ್ರೇಡ್ ತೊಗೊಳಕ್ಕೆ ಹೋದೆ ಇಲ್ಲಿಂದ ಅಂತ ಒಂದು ಮೂರ್ನಾಲ್ಕು ಮೆಸೇಜ್ ನೋಡಿದ್ದೇನೆ ಅಷ್ಟೇ, ಜಾಸ್ತಿ ಇಲ್ಲ. ಸರ್ we trade ಅಲ್ಲಪ್ಪ, ಪುಟ್ ಸೈಡ್ ಟ್ರೇಡ್ ಎಲ್ಲಿದೆ ಇಲ್ಲಿ? ನಿಮಗೆ ಪುಟ್ ಸೈಡ್ ಟ್ರೇಡ್ ತೊಗೊಳಕ್ಕೆ ಮಾರ್ಕೆಟು ಲೈಕ್ ಫ್ಲಾಟಿಶ್ ಓಪನ್ ಆಗಿಲ್ಲ. ಫ್ಲಾಟಿಶ್ ಓಪನ್ ಆಗಿದ್ರೆ I can say yes, you can expect put side trade, call side trade ಅಂತ. ಮಾರ್ಕೆಟಲ್ಲಿ ನಾನೇ ಪುಟ್ ಸೈಡ್ ಟ್ರೇಡ್ ಮಾಡಿರೋದಲ್ಲಿ ಮಾರ್ಕೆಟಲ್ಲಿ complete bearish sentiment, lower low lower low create ಆಗಿ ಲಾಸ್ಟಿಗೆ ಬಂದಮೇಲೆ ನಾನು ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ. ನೀವೇ ಇಮ್ಯಾಜಿನ್ ಮಾಡಿ, ಇಲ್ಲಿ ತನಕ ನಾನು ಪುಟ್ ಸೈಡ್ ಟ್ರೇಡ್ಗೆ ಕೈ ಹಾಕಿಲ್ಲ. ಇನ್ನು ನೀವು ಎಲ್ಲಿಂದ ಪುಟ್ ಸೈಡಿಗೆ ಟ್ರೇಡ್ ಕೈ ಹಾಕ್ತೀರಾ? ದಯವಿಟ್ಟು ಫಾಲೋ ಮಾಡ್ತೀರಾ, ಒಬ್ರನ್ನ ಫಾಲೋ ಮಾಡಿ, ಒಬ್ರನ್ನ ಆ ಡೈ ಪ್ರೈಸ್ ಆ್ಯಕ್ಷನ್ಸ್ಗಳು ಗೈಡ್ ಮಾಡೋದ್ರ ಬಗ್ಗೆ ಕಲೀರಿ. ಅದನ್ನು ಬಿಟ್ಟು ನೀವು ನಾಲ್ಕೈದು ಜನದ್ದು ಥಿಂಗ್ಸ್ಗಳನ್ನ ವಾಚ್ ಔಟ್ ಮಾಡಿ, ಲೈಕು ಏನಂದರೆ ಓಪನ್ ಇಂಟ್ರೆಸ್ಟ್ ಚಾರ್ಟು, ಏ ಓಪನ್ ಇಂಟ್ರೆಸ್ಟ್ ಚಾರ್ಟಲ್ಲಿ this is the support, ಏ this is the resistance, this is the support. First of all open interest chart ನೋಡಿ ಯಾರು ದುಡ್ಡು ಮಾಡ್ತಿದ್ರೆ ಅವರನ್ನು ಓಪನ್ ಆಗಿ ಯೂಟ್ಯೂಬಲ್ಲಿ ತೋರ್ಸಕ್ಕೆ ಹೇಳಿ, ನಾವು ದುಡ್ಡು ಮಾಡ್ತೀನಿ ಅಂತ, ಆಯಿತಾ? ಸೊ ಹಂಗಿದ್ರೆ ಓಕೆ. ಒಂದು ಸೆಕೆಂಡು, ನಿಮ್ಮ ಪ್ರೀಮಿಯಂ ಚಾರ್ಟ್ಸ್ಗಳು, ದಯವಿಟ್ಟು ಪ್ರೀಮಿಯಂ ಚಾರ್ಟ್ಸ್ಗಳನ್ನ ವಾಚ್ ಮಾಡಬೇಡಿ. ಎಂಟ್ರಿ ತೊಗೊಳಕ್ಕಷ್ಟೇ ಪ್ರೀಮಿಯಂ ಚಾರ್ಟ್ ಬೇಕಿರೋದು, ಎಂಟ್ರಿ ಎಕ್ಸಿಟ್ಗೆ. ಎವ್ರಿಥಿಂಗ್ ಡಿಪೆಂಡ್ಸ್ ಆನ್ ನಮ್ಮ ಸ್ಪಾಟ್ ಚಾರ್ಟ್. ಸ್ಪಾಟ್ ಚಾರ್ಟು ನಮಗೆ ಒಂದು ಥರ ಲೈಕು ಕಂಪ್ಲೀಟ್ ಮುಂದೆ ಏನಾಗ್ಬೋದು, ಏನು ಆಗಿರ್ಬೋದು ಎಲ್ಲದಕ್ಕೂ ಬುಕ್ ಥರ ಅದು ನಮಗೆ ಅಲ್ಲಿ ಬುಕ್ ಥರನೇ ತೋರಿಸ್ತಿರುತ್ತೆ. ಸೊ ಸಮ್ವೇರ್ ನೀವು ಅಲ್ಲಿ ಮಿಸ್ಟೇಕ್ನ ಮಾಡ್ಕೊಳಕ್ಕೆ ಹೋಗಲೇಬೇಡಿ ಯಾವುದೋ ಕಾರಣಕ್ಕೂ. So you just wait for your price action. ಮಾರ್ಕೆಟಲ್ಲಿ ನಿಮ್ಮ ಪ್ರೈಸ್ ಆ್ಯಕ್ಷನಿಗೆ ನೀವು ವೆಯ್ಟ್ ಮಾಡಿ, you will make money very easily, ಓಕೆನಾ? This is what I am doing. ನಾನು ಸಿಂಪಲ್ ಮಾಡ್ಕೊಂಡು ಏನೇ trading, no open interest. My funda is very simple. No open interest, no premium chart, no stocks charts, only Nifty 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 fifty ಅಷ್ಟೇ. ನೋ ಬ್ಯಾಂಕ್ ನಿಫ್ಟಿ, ಈ ಒಂದು no Bank Nifty, no Fin Nifty, no mid cap Nifty, no Sensex. Only ನಾವು ಏನಂದರೆ ಶ್ರೀರಾಮಚಂದ್ರ ಥರ ನಿಫ್ಟಿನೇ ಇಟ್ಕೊ ಅಲ್ಲೇ ಟ್ರೇಡ್ ಮಾಡೋದು, ನಿಫ್ಟಿ ಬಿಟ್ಟು ಬೇರೆ ಯಾವುದಕ್ಕೆ ನಾವು ಕೈ ಹಾಕೋಲ್ಲ. ಹಾಗೆ this is what I am doing. Okay, ಯಾರು ಕಲಿಬೇಕು ಅನ್ನೋರು ಟ್ವೆಂಟಿ ಫಸ್ಟ್ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಈಸಿ ಆಗುತ್ತೆ. ಸೊ ನಾನು ಇವತ್ತು ಹೇಗೆ ಲಾಸ್ ಮಾಡ್ಕೊಂಡು ಹೇಗೆ ಕವರ್ ಮಾಡಿದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Okay, thank you all.